ಗಣೇಶ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ಕಡೆ ಇವತ್ತು ಕಲ್ಲು ತೂರಾಟ ಮಾಡಿರುವಂಥದ್ದು ಮತ್ತು ಗಲಾಟೆ ಆಗಿರೋದು ಭಾಳ ಈ ಸರಿ ಭಾಳ ಕಮ್ಮಿ ಆಗಿದೆ. ಸಾಗರದಲ್ಲೂ ಸಹ ಮೊನ್ನೆ ನಮ್ಮ ನಿನ್ನೆ ಗಲಾಟೆ ಇದು ಮೊನ್ನೆ ರಾತ್ರಿ ಬಿಡಬೇಕಾದ್ರೆ ಅಲ್ಲಿ ಜನತ್ಕಲ್ಲಿಯ ಒಂದು ದೊಡ್ಡ ಮಟ್ಟದ ಒಂದು ಗಣೇಶವನ್ನು ಹಿಂದೂ ಗಣಪತಿ ಬಿಡಬೇಕಾದ್ರೆ ಯಾವುದೋ ಚಿಕ್ಕ ಮಕ್ಕಳು, ಐದು ವರ್ಷದ ಮಕ್ಕಳು ಮೇಲ್ಗಡೆ ನಿಂತ್ಕೊಂಡು ಆ ಗಣೇಶ ಬರೋ ಹೊತ್ತಿಗೆ ಉಗುಳಿದಾರೆ ಅನ್ನೋದನ್ನು ಆ ಸಾಕ್ಷಿ ಸಿಕ್ಕಿದೆ. ಆ ಮಕ್ಕಳನ್ನು ಕರೆದು ಎನ್ಕ್ವೈರಿ ಮಾಡಿ ತಂದೆ ತಾಯಿಗಳನ್ನು ಎನ್ಕ್ವೈರಿ ಮಾಡಿದ್ದೀವಿ. ನಮ್ಮಲ್ಲಿ ಏನಿಲ್ಲ, ಯಾವುದೇ ವ್ಯಕ್ತಿಯಾಗಲಿ, ಯಾವುದೇ ಹಿಂದೂ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಯಾವುದೇ ಧರ್ಮದ ಬಗ್ಗೆ ಯಾರಾದರೂ ಅಪಪ್ರಚಾರ ಮಾಡಿದಾಗ ಅವ್ರನ್ನ ಯಾರನ್ನೂ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ಆಗ ಐದು ವರ್ಷ.
ಸರ್, ಮಕ್ಕಳ ಮಕ್ಕಳಂದ್ರೆ ಏನು, ಯಾವ ಏಜ್ ಸರ್? ಏನು ಐದು ವರ್ಷ
ಹಾಗಾಗಿ ಆ ಮಕ್ಕಳನ್ನು ಕರ್ಕೊಂಡು ಬಂದು ಅದನ್ನು ಇವತ್ತು ಎಸ್ ಪಿ ಅವರು ಮತ್ತು ನಮ್ಮ ಸಂಬಂಧಪಟ್ಟ ಇಲಾಖೆ ಎಲ್ಲರೂ ಅದು ಚರ್ಚೆ ಮಾಡಿ ಅವ್ರ ತಂದೆ ತಾಯಿಗರು ಕರೆಸಿದ್ದಾರೆ. ಎಫ್ ಐ ಆರ್ ಮಾಡಬೇಕನ್ನೋದು ಈಗ ಆಗಾಗಿದೆ, ಅವ್ರ ಮೇಲೆ ಮಾಡೋಕ್ಕಾಗೋದಲ್ಲ. ಇದು ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವ್ರನ್ನ ತನಿಖೆ ಮಾಡಬೇಕು. ಏನಾರು ಅವ್ರ ಮೇಲೆ ಪ್ರ ಯಾರು ಪ್ರಚೋದನೆ ಮಾಡಿಸಿದಾರೋ ಏನು ಮಾಡಿದಾರೋ ನೋಡಬೇಕಾಗಿದೆ. ಅದಕ್ಕೋಸ್ಕರ ಈಗಾಗಲೇ ಎಸ್ ಪಿ ಅವರು ಅದಕ್ಕೆ ತನಿಖೆ ಮಾಡಲಿಕ್ಕೆ ಹಾಕಿದ್ದಾರೆ.
ಅಲ್ಲ, ಎಫ್ I R ಯಾರ ಮೇಲೆ ಆಗುತ್ತೆ?
ಅವ್ರ ಕುಟುಂಬದಲ್ಲಿ ಚರ್ಚೆ ಇದು ಮಾಡ್ತಾ ಇದ್ದೀವಿ, ಅವ್ರನ್ನೂ ಕರೆಸಿದ್ದೀವಿ. ಅವ್ರ ತಾಯಿ ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ, ಹೋಗಿದ್ದಾರೆ ಮಕ್ಕಳು, ನಾನು ತಪ್ಪಾಗಿದೆ, ಕ್ಷಮೆ ಕೇಳ್ತೀನಿ, ಈ ಥರ ಆಗಬಾರ್ದಾಗಿತ್ತು ಅಂತ ಹೇಳಿದ್ದಾರೆ.
ಯಾರು ಪ್ರಚೋದನೆ
ಮುಸ್ಲಿಂ ಬಾಂಧವರು ಸಹ ಅವ್ರು ಖಂಡನೆ ಮಾಡಿದ್ದಾರೆ, ಈ ಥರ ಯಾವುದು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಐದು ವರ್ಷ ಮಕ್ಕಳು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಯಾರಾದ್ರೂ ಹೇಳಿ ಮಾಡ್ಸಿದ್ರೇನೆ ಆಗಿರುತ್ತೆ.
ಇರ್ಬೋದು, ಅದನ್ನೇ ಅದನ್ನೇ ನಾವೀಗ ತನಿಖೆ ಹಾಕಿದ್ದೀವಿ. ಆ ತನಿಖೆ ಏನಾಗುತ್ತೆ ಮುಂದಿನ ಭಾಗದಲ್ಲಿ ಎಸ್ ಪಿ ಅವರು ಮಾಡ್ತಾರೆ ಅದನ್ನು.
ಸರ್.
ಒಂದು ಯಾವುದೇ ಇರ್ಬೋದು, ಇವತ್ತು ಆ ಮಕ್ಕಳಿಗೆ ಗೊತ್ತಾಗಿಲ್ಲ ಅಥವಾ ಯಾರೋ ಪ್ರಚೋದನೆ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ, ಯಾವುದೇ ಇರಲಿ. ನನಗೆ ನೋಡಿ ಮೊನ್ನೆ ಕುಲ ರಾಯಚೂರೋಗ ಇಲ್ಲ ನಾನು ನೋಡಿದೆ, ಮಾಡಿ ಮೇಲೆ ನಿಂತ್ಕೊಂಡು ಎರಡು ಜನ ದ್ವೇಷದಲ್ಲಿ ಇದರಲ್ಲಿ ಕಲ್ಲು ಹೊಡೆದಿದ್ದಾರೆ, ಮೇಲ್ಗಡೆ ನಿಂತ್ಕೊಂಡು ಕಲ್ಲು ಹೊಡೆದಿದ್ದಾರೆ. ಅದು ಏನಾಗುತ್ತೆ ಅಂದರೆ ಅವರ ದ್ವೇಷಕ್ಕಾಗಿ ಯಾವುದೋ ಒಂದು ಎರಡು ವರ್ಗಕ್ಕೆ ಇವತ್ತು ಸಂಬಂಧಪಟ್ಟ ಇದರಲ್ಲಿ ಇವತ್ತು ಗಲಾಟೆ ಹಚ್ಚಿ ದೊಂಬಿ ಮಾಡುವಂಥ ಕೆಲಸವನ್ನು ಮಾಡೋದು ನಿಲ್ಲಿಸಬೇಕು. ನಾನು ಅಷ್ಟೇ ಹೇಳೋದು, ಯಾವುದೇ ಧರ್ಮಕ್ಕೆ ಯಾರೇ ತೊಂದರೆ ಕೊಟ್ಟರು ಸಹ ಅವರಿಗೆ ಶಿಕ್ಷೆ ಆಗಬೇಕಾಗತ್ತೆ ನಂದು ಒತ್ತಾಯ ಹೇಳ್ತೀನಿ ನಾನು. ಹಾಗಾಗಿ ಮದ್ದೂರಲ್ಲೂ ಆಗಿದೆ, ಮದ್ದೂರಲ್ಲೂ ಆಗಿದೆ, ಯಾರೋ ಕಿಡಿಗೇಡಿಗಳಿದ್ದಾರೆ, ಅವ್ರು ಯಾವುದೇ ಒತ್ತಡಕ್ಕೆ ಯಾರೂ ಮಣಿಯುವಂಥ ಪ್ರಶ್ನೆ ಇಲ್ಲ. ಅದನ್ನು ಈಗಾಗಲೇ ಚಲುವರಾಯಸ್ವಾಮಿಯವರು ಹೇಳ್ದಂಗೆ ಇವತ್ತು ಅಲ್ಲಿ ಹಿಂದಿಂದ ಸ್ವಲ್ಪ ಯಾವಾಗ ಮಂಡ್ಯದಲ್ಲಿ ಸ್ವಲ್ಪ ಶುರುವಾಯಿತು, ಅಲ್ಲಿ ಏನು ಆಂಜನೇಯನ ಇದರಲ್ಲಿ ಧ್ವಜಸ್ತಂಭದಿಂದ ಅಲ್ಲಿಂದ ಶುರುವಾಗಿದೆ, ಅದರಿಂದ ಸ್ವಲ್ಪ ಗೊಂದಲಗಳು ಸೃಷ್ಟಿಯಾಗಿದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಯಾವುದೇ ಮುಂದೆ ಈ ಥರ ಘಟನೆಗಳು ಯಾವುದೇ ಸಮಾಜದಲ್ಲೂ ಆಗಬಾರ್ದು ಅಂತ ನನ್ನ ಉದ್ದೇಶ ಇದೆ.
ಸರ್, ಶಿವಮೊಗ್ಗದಲ್ಲೂ ಕೂಡ ಆಗಾಗ್ಗೆ ಈ ರೀತಿ ಘಟನೆಗಳು ನಡೀತಾ ಇರ್ತವೆ, ಶಿವಮೊಗ್ಗ ಜಿಲ್ಲೆ ಮತ್ತು ಕರಾವಳಿ ಭಾಗದಲ್ಲಿ.
ಇವತ್ತು ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಆಗಾಗಲ್ಲ, ಶಿವಮೊಗ್ಗ ಒಂದು ಏಳೆಂಟು ವರ್ಷ ಕರ್ಫ್ಯೂ ಹಾಕ್ಬಿಟ್ಟು ಆ ಭಾಗದ ಜನರು ನೆರಳಾಡಿ ಹೋಗ್ಬಿಟ್ರು, ಅದನ್ನ ಎಷ್ಟೋ ಜನರಿಗೆ ತೊಂದರೆ ಆಯಿತು. ಆ ಥರ ಯಾವುದೇ ಧರ್ಮದವ್ರು ಈಗ ಇವತ್ತು ಅವ್ರು ಈದ್ ಮಿಲಾದ್ ಮಾಡ್ಬೋದು, ಮುಸ್ಲಿಮ್ಸರು ಬೇರೆ ಮಾಡ್ಬೋದು, ಯಾರೇ ಮಾಡಲಿ, ಯಾರು ಯಾರು ತೊಂದರೆ ಕೊಡುವಂಥದ್ದು ಯಾಕೆ ಮಾಡಬೇಕು, ಯಾಕೆ ಒಂದು ಗಣಪತಿ ಬಿಡುವಂಥ ಸಂದರ್ಭದಲ್ಲಿ ಇವತ್ತು ಕಲ್ಲು ತೂರಾಡೋದು ಇನ್ನೊಂದು ಯಾಕೆ ಮಾಡ್ತೀರಿ ನೀವು? ಯಾವ ಉದ್ದೇಶಕ್ಕಾಗಿ ಮಾಡ್ತೀರಿ? ಮೊನ್ನೆ ರಾಯಚೂರಲ್ಲಿ ಮಾಡಿದ ಹಿಂದೂಗಳು, ಎರಡು ಜನ ಹಿಂದೂಗಳು ಹುಡುಗರು ಬೇಕಂತ ಹೊಟ್ಟೆ ಕಿಚ್ಚಿಗೆ ಅವನ ಮೇಲೆ ದ್ವೇಷಕ್ಕಾಗಿ ಆ ಹುಡುಗನ ಮೇಲೆ ಕಲ್ಲು ತೂರಾಟ ಮಾಡಿ ಅವ್ರು ಸಿಕ್ಕಿ ಬಿದ್ದಾರೆ. ಹಾಗೆ ದ್ವೇಷದ ಯಾವತ್ತು ಮಾಡ್ತಾರೆ ಅಂಥವ್ರಿಗೆ ಕಡಿವಾಣ ಹಾಕ್ಬೇಕಂತೇಳಿ ಸರ್ಕಾರಕ್ಕೂ ಒತ್ತಾಯ ಮಾಡ್ತೇನೆ. ಮುಂದೆ ಈ ಥರ ಆಗಬಾರ್ದು ಅಂತೇಳಿ ಜನರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗ ಮದ್ದೂರಿಗೆ ಬಿಜೆಪಿಯವರು ಕೂಡ ಹೋಗ್ತಾ ಇದ್ದಾರೆ, ಜೆ ಡಿ ಎಸ್ನವರು ಹೋಗ್ತಾ ಇದ್ದಾರೆ.
ಜೆ ಡಿ ಎಸ್ ಅವ್ರು ಕೂಡ ಹೋಗ್ತಾ ಇದ್ದಾರೆ.
ಹ್ಞೂ
ಸೊ ಈ ಪ್ರಕರಣ ಈಗ ರಾಜಕೀಯ ಸ್ವರೂಪ ತಿರ್ಕೊಳ್ತಾ ಇದ್ದಾರಲ್ಲ ಸರ್, ರಾಜಕೀಯ.
ನೋಡಿ, ಇದು ರಾಜಕೀಯ ಧರ್ಮಸ್ಥಳದಿಂದಲೇ ಶುರುವಾಗಿದೆ. ಧರ್ಮಸ್ಥಳ ವಿಚಾರವನ್ನು ಇಟ್ಕೊಂಡೇ ಬಿ ಜೆ ಪಿಯವರು ಇವತ್ತು ರಾಜಕಾರಣ ಮಾಡೋಕೆ ಹೊರಟಿರುವಂಥದ್ದು ನೀವು ನೋಡಿದ್ದೀರಿ. ಧರ್ಮ ರಕ್ಷಣೆ ಅಂತ ಹೇಳಿ ಇವತ್ತು ಅವರು ದೊಡ್ಡ ಸಭೆ ಮಾಡಿ ಬಂದಿದ್ದಾರೆ. ಯಾವ ಧರ್ಮ ರಕ್ಷಣೆ ಮಾಡೋಕೆ ಹೋಗಿದ್ದಾರೆ? ಇವರೊಬ್ಬರೇನ ಹಿಂದುತ್ವ? ನಾವೇನು ಹಿಂದೂಗಳಲ್ವಾ? ಯಾಕೆ ಇವತ್ತು ಧರ್ಮಸ್ಥಳದ ಅಷ್ಟೊಂದು ಪ್ರಚೋದನೆ ತಗೊಳಕ್ಕೆ ಹೋದ್ರಿ ನೀವು? ಏನಾಗಿದೆ ಇವತ್ತು ಧರ್ಮಸ್ಥಳ? ಇವತ್ತು ಎಸ್ ಐ ಟಿ ಕೋಟೆಯಿಂದ ಎಲ್ಲರನ್ನು ಬಗೆಹರಿಸ್ತಾ ಇದ್ದೀವಿ, ಎಲ್ಲರೂ ಸಿಕ್ಕಿ ಬಿದ್ದಿದ್ದಾರೆ. ಇವತ್ತು ಇಂಚು ಇಂಚು ಇವತ್ತು ಯಾರ್ಯಾರು ಏನೇನು ಮಾಡಿದ್ದಾರೆ ಎಲ್ಲ ತನಿಖೆ ಮೂಲಕ ಇವತ್ತು ಅವ್ರನ್ನ ಧರ್ಮಸ್ಥಳಕ್ಕೆ ಮುಕ್ತ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಿದೆ. ಇದು ತಪ್ಪಾ? ಹಾಂ, ಯಾವ ಉದ್ದೇಶ ನಿಮ್ದು ಹಾಗಾದರೆ? ಎಸ್ ಐ ಟಿ ಕೊಟ್ಟಾಗ ನೀವು ಬೇಕು ಅಂದ್ರಿ, ಸ್ವಾಮೀಜಿಗಳು ಆಯಿತು ಅಂದರು, ಎಲ್ಲರೂ ಹೇಳಿದ ಮೇಲೆ ಈಗ ನಿಮ್ಮ ಉದ್ದೇಶ ಅಂದರೆ ಇದು ಕ್ಲೀನ್ ಚಿಟ್ ಆಗೋರೊಳಗೆ ನಮ್ಮದೊಂದು ಧರ್ಮವನ್ನು ಬೇಯಿಸ್ಕೊಬಿಡ್ಬೇಕು, ನಮ್ಮದೊಂದು ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ಮಾಡಿದ್ದೀರಿ ಬಿಟ್ಟರೆ ಇಲ್ಲಿ ಯಾವ ಉದ್ದೇಶನೂ ಇಲ್ಲ. ಧರ್ಮ ಮತ್ತು ಇದಕ್ಕೋಸ್ಕರವಾಗಿ ರಾಜಕೀಯವನ್ನು ಬೆಳೆಸಕ್ಕೆ ಹೋಗಬೇಡಿ, ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕಂದರೆ ಜನರು ಹೈರಾಣರಾಗ್ತಾರೆ. ಜನರು ಇವತ್ತು ನೋಡಿ, ನಮ್ಮ ಶಿವಮೊಗ್ಗದಲ್ಲಿ ಹಿಂದೆ ಆಗಿ ಎಷ್ಟೋ ದಿನದೆಲ್ಲ ಕರ್ಫ್ಯೂ ಆಗಿತ್ತು, ಮೂವತ್ತು ಅರುವತ್ತು ದಿವಸ ಕರ್ಫ್ಯೂ ಆಗಿ ಜನ ಹೈರಾಣ ಆದರು. ಆ ಥರ ಯಾವುದೂ ಆಗಬಾರ್ದು. ಎಲ್ಲ ವರ್ಗದವರಿಗೂ ಸಹ ನಾನು ಹೇಳೋದಷ್ಟೇ, ನಿಮ್ಮ ನಿಮ್ಮ ಸಮಾಜದ ಧರ್ಮದ ಇದು ವಿಚಾರದಲ್ಲಿ ಯಾರೂ ಬೇರೆಯವರು ಕೈ ಹಾಕಬಾರ್ದು ಅನ್ನೋ ಉದ್ದೇಶ ಹೇಳ್ತೀನಿ.